Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನು ಅಂದರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದು ತುಂಬ ಈಸಿಯಾಗಿ ಹೊಟ್ಟೆ ತುಂಬ ತಿನ್ನುವಂಥದ್ದು ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ, ಹಾಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ನೋಡಿ, ಇದು ಕೊಳ್ಳಪ್ಪ ಅಂತ ಇದನ್ನು ನಮ್ಮ ಕಡೆ ಹೇಳ್ತಾರೆ, ಮಲಯಾಳಮಲ್ಲಿ ಹೇಳ್ತಾರೆ. ಇದಕ್ಕೇನು ಬೇಕು ಅಂದರೆ ತೆಂಗಿನ ತುರಿ. ಇದು ಈ ತೆಂಗಿನ ತುರಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಬೇಕು. ಇಷ್ಟೇ. ಇದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಎಷ್ಟು ಬೇಕು ದೋಸೆ ಎಷ್ಟು ಮಾಡ್ತೀವಿ ಅಷ್ಟಕ್ಕೆ ಇದು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು. ತೆಂಗಿನ ತುರಿ, ಏಲಕ್ಕಿ, ಸಕ್ಕರೆ. ಈಗ ಏನು ಮಾಡಬೇಕಂದ್ರೆ ಒಂದು ಬೌಲ್ ತೊಗೊಂಬಿಟ್ಟು ಅದರಲ್ಲಿ ನಾನು ಒಂದು ಕಪ್ಪು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ, ಆಯಿತಾ? ಇದರಲ್ಲೇ ಒಂದು ಆರೇಳೆಲ್ಲ ಆಗ್ತದೆ. ಆ ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪಾಕಿ ಆಮೇಲೆ ಒಂದು ಮೊಟ್ಟೆ ಹಾಕ್ಕೊಳ್ಬೇಕು. ಇದು ಆಪ್ಷನ್, ಇದು ಗಮನಿಸಿ. ನಿಮಗೆ ಇಷ್ಟ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ಟೇಸ್ಟಿಗೆ ಅಷ್ಟೇ ಅದು. ಮೊಟ್ಟೆ ಹಾಕಿ ಮಾಡಿದ್ರೆ ಬೇರೆ ಟೇಸ್ಟು, ಬರೀ ಮೈದಾದಲ್ಲಿ ದೋಸೆ ಮಾಡಿದ್ರೇ ಬೇರೆ ಟೇಸ್ಟ್ ಬರ್ತದೆ ಅದಕ್ಕೆ. ಆಮೇಲೆ ಇದೊಂದು ಸ್ವಲ್ಪ ಒಂಥರ ರಫಾಗೂ ಸಿಗುತ್ತೆ, ತಿನ್ ದೋಸೆ ಒಂದು ತಿಕ್ಕಾಗಿ ಸಿಗುತ್ತೆ. ಆಮೇಲೆ ಅದಕ್ಕೆ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಬೇಕು. ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಗಂಟಿಲ್ದಂಗೆ ಅದನ್ನು ಕ್ಲೀನಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನೋಡಿ, ಹಿಟ್ಟದ ಹದ ಈ ಥರ ಇರಬೇಕು. ದೋಸೆಗೆ ನಾವು ಕಲಿಸ್ಕೊಳ್ತೀವಲ್ಲ ಆ ಥರ ಇರಬೇಕು. ಆಮೇಲೆ ತವ ಇಟ್ಬಿಟ್ಟು ತವ ಚೆನ್ನಾಗಿ ಬಿಸಿ ಆದಮೇಲೆ ಇದನ್ನು ದೋಸೆ ಥರ ಹಾಕ್ಕೊಳ್ಬೇಕು. ನಿಮಗೆ ಇಷ್ಟ ಇದ್ದರೆ ಮಾತ್ರ ಮೊಟ್ಟೆ ಉಪಯೋಗಿಸಿ, ಇಲ್ಲದಿದ್ದರೆ ಬರೀ ಮೈದಾ ಹಿಟ್ಟಿಂದು ದೋಸೆ ಮಾಡ್ಕೊಳ್ಬೋದು. ಉಪ್ಪು ಮತ್ತು ನೀರು ಹಾಕಿ ಕಲಿಸ್ಕೊಳ್ಳೋದಷ್ಟೇ. ಈ ಥರ ದೋಸೆ ಮಾಡಾದಮೇಲೆ ಅದು ಮುಚ್ಚಿಡಿ, ಬೇಗ ಬೇಯುತ್ತೆ. ಒಂದು ಸ್ವಲ್ಪ ಅದ್ರ ಮೇಲೆ ತುಪ್ಪ ಸವರಿ, ಅದು ಟೇಸ್ಟಿಗೆ, ಅದು ಕೂಡ ರುಚಿಗೆ ಅಷ್ಟೇ. ಆಮೇಲೆ ಆ ತುಪ್ಪ ಹಾಕಿದ ಮೇಲೆ ನಾವು ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ತೆಂಗಿನ ತುರಿ, ಸಕ್ಕರೆ, ಏಲಕ್ಕಿ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ, ಅದನ್ನು ತವದಿಂದ ದೋಸೆ ತೆಗೆದು ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಅದನ್ನು ಒಂದು ಸೈಡ್ ಹಿಂಗೆ ಉದ್ದಕ್ಕೆ ಹಾಕ್ಕೊಳ್ಬೇಕು. ಈ ತೆಂಗಿನ ತುರಿನ ಉದ್ದಕ್ಕೆ ಹಾಕ್ಕೊಂಡು ನೀಟಾಗಿ ರೋಲ್ ಮಾಡ್ಕೊಳ್ಬೇಕು. ಆಮೇಲೆ ಹಾಗೇ ಕೈಯಲ್ಲಿ ಹಿಡ್ಕೊಂಡು ತಿನ್ನೋದು. ಇದು evening snacks ಬೇಗ ಆಗುತ್ತೆ. ಈಗ ಸಂಜೆ ಬಂದಾಗ ಹೊಟ್ಟೆ ಹಸಿವು ಆಗ್ತಿದೆ ಅಂತ ಅನ್ಸಿದ್ರೆ, ಮಕ್ಳಿಗೆ ಏನಾದರೂ ಅನ್ಸಿದ್ರೆ ಈ ಥರ ಎಲ್ಲ ಮಾಡಿಕೊಟ್ರು ಅವ್ರು ಖುಷಿಯಾಗಿ ತಿಂತಾರೆ ಅದನ್ನು. ಮಕ್ಕಳಿಗೆ ಹೆಂಗಿದ್ರೂ ಸ್ವೀಟ್ ಇಷ್ಟ ಅಲ್ವಾ, ಹಾಗಾಗಿ ಇದನ್ನು ತಿಂತಾರೆ. ಅದು ಹೊಟ್ಟೆ ತುಂಬ್ದಂಗೂ ಆಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ವೆರಿ ಈಸಿ ಅದು. ಕಾಯಿ ತುರಿ ತೆಗೆಯೋದು, ಇದು ಕಲಸೋಷ್ಟರಲ್ಲಿ ಮಕ್ಕಳಿಗೆ ರೆಡಿ ಮಾಡಿ ಕೊಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.